ಸ್ವಾಭಿಮಾನಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು ಆದಷ್ಟು ಬೇಗನೆ ಸ್ವಾಮೀಜಿಗಳ ಬಳಿ ಬರಬೇಕು. ಸ್ವಾಭಿಮಾನಿ ಪಕ್ಷದ ಸಂಸ್ಥಾಪಕರಾದಂತಹ ಶ್ರೀಯುತ ಹೂಡಿ ವಿಜಯಕುಮಾರ್ ಅವರು ಆದಷ್ಟು ಬೇಗನೆ ಸ್ವಾಮೀಜಿಗಳ ಬಳಿ ಬರಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಸಲುವಾಗಿ ದಯಮಾಡಿ ಮುಂಭಾಗಕ್ಕೆ ಬರಬೇಕು.
ಇಷ್ಟೊತ್ತು ಬಿಟ್ಬಿಟ್ಟು
ಸ್ವಾಭಿಮಾನಿ
ಫೋಟೋಗೆ ಕೇಳಿದ್ರೆ ಕೊನೆಯಲ್ಲಿ ನೀವು ಕೆಲಸ ನಾನು ಅಲ್ಲ ಅಂತ ಏನೋ ಹೇಳಿದ್ರೆ ಹೇಳ್ಬೇಕು.
ಸ್ವಾಮೀಜಿಗಳ ಬಳಿ
ಯಾಕಪ್ಪ ನಿಪ್ಪ ಇಸ್ತೀಯಾ? ಫೋಟೋ ತಗೊಂಬೇಡ ಅಂತ. ನಿನ್ಗೆ ಹೇಳ್ಬೇಕೇನಪ್ಪ? ಮಾತಾಡ.
ಜೈ ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ ಹೂಡಿ ವಿಜಯ್ ಕುಮಾರ್ ಕೆ ಜೈ, ಬೋಲೋ ಹೂಡಿ ವಿಜಯ್ ಕುಮಾರ್ ಕೆ ಚಲೋ ಚಲೋ
ಧರ್ಮಸ್ಥಳ ಉಲ್ಟಾನ.
ನೀವು ಹೋಗಿ ಬರೋ ತನಕ ಅದೇ ಬಸ್ನಲ್ಲಿ ಇದ್ದು ಶಿಸ್ತಿನ ಸಿಪಾಯಿಗಳಂತೆ ವರ್ತಿಸುತ್ತಾ
ಇನ್ನೂರು ಕಾರುಗಳು ಎಲ್ಲರೂ ಕೂಡ ಸುಮಾರು ಒಂದು ಐದು ಸಾವಿರ ಜನ ಭಕ್ತಾದಿಗಳು ಎಲ್ಲ ಎಲ್ಲರೂ ಕೂಡ ಇವತ್ತು ಸಂಜೆ ತಲುಪ್ತೀವಿ. ಅಲ್ಲಿ ಆರು ಗಂಟೆಗೆ ತಲುಪ್ತಾ ಇದ್ದೀವಿ. ಸಂಜೆ ಏಳು ಗಂಟೆಗೆ ಅಲ್ಲಿ ದೀಪದ ಮೆರವಣಿಗೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ ನಾವು ಧರ್ಮಸ್ಥಳದಲ್ಲಿ. ಬೆಳಗ್ಗೆ ಹೋಮ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದೀವಿ. ಏನು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರಗಳು ನಡೀತಾ ಇದೆ, ಅಪಪ್ರಚಾರಗಳು ನಡೀತಾ ಇದೆ. ಆ ಒಂದು ವಿಚಾರಕ್ಕೋಸ್ಕರ ನಾವೆಲ್ಲ ಧರ್ಮದ ವಿಚಾರವಾಗಿ ನಾವು ಆ ಧರ್ಮ ಉಳಿಸೋಂಥ ಕೆಲಸ ನಾವು ನಮ್ಮೆಲ್ಲರ ಮೇಲೆ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡು ಪ್ರತಿಯೊಬ್ಬರು ಹೋಗೋಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಭಕ್ತಾದಿಗಳು ಕೂಡ ಅತಿ ಹೆಚ್ಚಾಗಿ ಉತ್ಸಾಹ ತೋರಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ, ನಾವೆಲ್ಲ ಬರ್ತೀವಿ. ನಾವು ಧರ್ಮಸ್ಥಳದಲ್ಲಿ ನಾವು ಊಟ ಮಾಡಿದ್ವಿ, ಪ್ರಸಾದ ತಿಂದಿದ್ವಿ. ಆ ಒಂದು ಪ್ರಸಾದಕ್ಕೋಸ್ಕರ ಆದರೂ ನಾವು ಇವತ್ತು ಧರ್ಮಸ್ಥಳದಲ್ಲಿ ಒಂದು ಪರವಾಗಿ ನಾವು ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೂಡ ಕೈ ಜೋಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.